ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ಸವಿರುಚಿ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ರುಚಿಕರವಾದಂಥ ಒಂದು ರೆಸಿಪಿ ಜೊತೆಗೆ ಆರೋಗ್ಯಕರವಾದಂಥ ಒಂದು ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಏನಪ್ಪ ಅಂತಂದರೆ ಹುರುಳಿ ಕಟ್ಟು ಸಾಂಬಾರು ಕೂಡ ತೋರಿಸ್ತಿದ್ದೀನಿ. ಇದೇ ರೀತಿ ಹುರುಳಿನ ಕುಚ್ಚಿಬಿಟ್ಟು, ಅಂದರೆ ಬೇಯಿಸ್ಬಿಟ್ಟು ತುಂಬ ಸಾಫ್ಟಾಗಿ ಬೇಯಿಸಬೇಕು. ಇಲ್ಲಿ ತೊಳ್ಕೊಂಡಿದ್ದೀನಿ ಹುರುಳಿ, ನೋಡ್ತಾ ಇರ್ಬೋದು. ಇಲ್ಲಿ ಇದು ವರ್ಷಕ್ಕೆ ಒಂದು 2ರಿಂದ 3 ಟೈಮ್ ಆದರೂ ಊಟ ಮಾಡಬೇಕು. ತುಂಬ ಚೆನ್ನಾಗಿ ಆರೋಗ್ಯಕ್ಕೆ ಒಳ್ಳೆಯದಂತಲೇ ಹೇಳ್ಬೋದು. ಇಲ್ಲಿ ನಾನು ಒಂದು 5ರಿಂದ 6 ಸೀಟಿ ಹೊಡೆಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಸಾಫ್ಟಾಗಿ ಬೆಂದಿದೆ. ಇವಾಗ ಈ ಕಟ್ಟನ್ನು ಬಸ್ಕೊಂಡು ಈ ಕಾಳನ್ನೇ ತಗೋಬೇಕು. ತೊಗೊಂಬಿಟ್ಟು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇದು ಅಷ್ಟು ಬೇಗ ಬೇಯಲ್ಲ, ಒಂದು 5ರಿಂದ 6 ಸೀಟಿ ಹೊಡೆಸಿದ್ರೆ ಮಾತ್ರ ಚೆನ್ನಾಗಿ ಬೇಯುತ್ತೆ. ನಾನು ಕಟ್ಟು ಬಸ್ಕೊಂಡು ಕಾಳಿಗೆ ನಾನು ಬೆಲ್ಲನ ಹಾಕ್ಕೊಂಡಿದ್ದೀನಿ. 2 ಕಪ್ಪು ಒಂದು ಹುರುಳಿ ಕಾಳಿಗೆ 2 ಕಪ್ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅಂದರೆ 1 ಕಪ್ಪಿಗೆ 1 ಬೆಲ್ಲ ಆ ರೀತಿ. ಇಲ್ಲಿದು ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದ್ರೆ ಹೂರ್ಣ ಅನ್ನೋದು ಸಾಫ್ಟಾಗುತ್ತೆ. ಇಲ್ಲಿ ಏನಪ್ಪ ಅಂತಂದರೆ, ಈ ನೀವು ಎಷ್ಟೇ ಬೇಯಿಸ್ರಿ, ಲಾಸ್ಟಲ್ಲಿ ಬೆಲ್ಲ ಹಾಕಿದ ತಕ್ಷಣವೇ ಸ್ವಲ್ಪ ಹುರುಳಿಕಾಳು ಅನ್ನೋದು ಮತ್ತೆ ಗಟ್ಟಿಯಾಗುತ್ತೆ. ಮತ್ತೆ ಒಂದು ಸರಿ ಕುದಿಸ್ಬೇಕು, ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಆವಾಗ ಮಾತ್ರ ನಮಗೆ ಹುರುಳಿ ಹುಣ್ಣು ಅನ್ನೋದು ಚೆನ್ನಾಗಿ ಸಾಫ್ಟಾಗಿ ನುಣ್ಣಗೆ ರುಬ್ಬೋದಕ್ಕೆ ಚಾನ್ಸ್ ಸಿಗುತ್ತೆ. ಓಕೆನಾ? ಇದು ನೋಡ್ತಾ ಇರ್ಬೋದು ಬೆಂದಿದೆ. ಗ್ರೈಂಡ್ ಕೂಡ ಮಾಡ್ಕೊಂಡಿದ್ದೀನಿ, ಅಂದರೆ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿದ್ರಿ ಅಲ್ವಾ? ಆರಾಮಾಗಿ ಸಿಂಪಲ್ಲಾಗಿ ನಾವಿಲ್ಲಿ ಹುರುಳಿ ಹುಣ್ಣನ್ನು ಮಾಡೋದು ಎಷ್ಟು ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ. ನೀವು ಕೂಡ ವರ್ಷಕ್ಕೆ ಒಂದು 2ರಿಂದ 3 ಟೈಮ್ ಆದರೂ ಈ ಥರ ಒಂದು ಹುರುಳಿ ಹುಣ್ಣ ಮತ್ತು ತುಪ್ಪ ಮಾಡಿಕೊಂಡು ತಿಂತಾಯಿದ್ದರೆ ಎಷ್ಟು ಆಹಾ ಎಂಥ ರುಚಿಕರವಾದ ಊಟ ಅಂದರೆ ತುಂಬ ರುಚಿಯಾಗುತ್ತೆ. ಮತ್ತು ಇದ್ರದ್ದು ಒಂದು ಕಟ್ಟಿನ ಸಾಂಬಾರು, ಹುರುಳಿ ಕಟ್ಟಿನ ಸಾಂಬಾರು ಕೂಡ ತೋರಿಸಿದ್ದೀನಿ ರೆಸಿಪಿನ. ಹೋಗಿ ನೋಡಿ, ನೀವು ಕೂಡ ರೆಸಿಪಿನ ಮಾಡಿಕೊಂಡು ಊಟ ಮಾಡಿ. Thank you.